ನಮಸ್ಕಾರ. ನಮ್ಮ ಊರಿನಲ್ಲಿ ಮುಖ್ಯ ಬೆಳೆ ಅಡಿಕೆ. ಉಳಿದಂತೆ ತೆಂಗು, ಬಾಳೆ, ಕಾಳುಮೆಣಸು, ಕೊಕ್ಕೋ, ರಬ್ಬರ್, ಗೇರು ಇತ್ಯಾದಿ ಬೆಳಿತೇವೆ. ಇವತ್ತಿನ ವಿಡಿಯೋದಲ್ಲಿ ಅಡಕೆ ಕೊಯ್ಲು ಮಾಡೋದನ್ನು ನೋಡುವ. ಈಗ ಅಡಕೆ ಒಣಗಿಸಲು ಅಂಗಳ ತಯಾರಿ ಮಾಡ್ತಾ ಇದ್ದೇನೆ. सभी को नमस्ते। हमारे गांव में मुख्य फसल अरेका नट है, मतलब सुपारी। बाकी जैसे नारियल, केला, काली मिर्च, काजू, रबर ये सब भी उगाते हैं। सबसे पहले आंगन साफ किया। अब सुपारी का कटाई कैसे होता है वो दिखाता हूँ। ಊರ ಅಡಿಕೆ ಗಿಡ ತುಂಬ ಎತ್ತರಕ್ಕೆ ಬೆಳೆಯುತ್ತದೆ. ಆದರೆ ಇದು ಮಂಗಳ ಅಡಿಕೆ ಗಿಡ, ಬೇಗನೆ ಎತ್ತರ ಬೆಳೆಯುವುದಿಲ್ಲ. ಇದನ್ನು ಕೆಳಗಿನಿಂದಲೇ ಕೊಯ್ಲು ಮಾಡಬಹುದು. ಸಾಮಾನ್ಯವಾಗಿ ಕಾಳುಮೆಣಸಿನ ಬಳ್ಳಿಯನ್ನು ಅಡಿಕೆ ಮರದ ಬುಡದಲ್ಲಿಯೇ ನೆಟ್ಟು ಅಡಿಕೆ ಮರಕ್ಕೆ ಹಬ್ಬಿಸ್ತೇವೆ. ಈ ತೋಟದಲ್ಲಿ ಅದನ್ನು ಮಾಡಲಿಲ್ಲ, ಇನ್ನು ಬೇರೆ ತೋಟದಲ್ಲಿ ಉಂಟು, ಅದನ್ನು ಇನ್ನೊಮ್ಮೆ ತೋರಿಸ್ತೇನೆ ವಿಡಿಯೋ ಮಾಡಿ. देसी सुपारी का पेड़ ज़्यादा ऊंचा उगता है, लेकिन अब जो कटाई कर रहा हूँ वह मंगला नाम का हाइब्रिड है, तो इसका फसल नीचे से ही कटाई कर सकते हैं। काली मिर्च के बेल को भी सुपारी के पेड़ पे चढ़ाया जाता है। इस पर अलग से वीडियो बना के दिखाऊंगा। ಈಗ ಕೊಯ್ಲು ಮಾಡಿ ಆಯಿತು. ಇನ್ನು ಇದನ್ನೆಲ್ಲ ಹೆಕ್ಕಿ ಗಾಡಿಗೆ ಹಾಕಿ ಅಂಗಳಕ್ಕೆ ಕೊಂಡು ಹೋಗುದು. ಬಯಲು ಸೀಮೆ ಪ್ರದೇಶಗಳಲ್ಲಿ ಕಾಯಿ ಅಡಿಕೆಯ ಕೊಯ್ಲು ಮಾಡಿ ಬೇಯಿಸಿ ಕೆಂಪಡಿಕೆ ಮಾಡ್ತಾರೆ. ಆದರೆ ನಮ್ಮ ಊರಲ್ಲಿ ಹಣ್ಣಡಿಕೆ ಕೊಯ್ಲು ಮಾಡಿ ಒಣಗಿಸಿ ಮಾರಾಟ ಮಾಡ್ತೇವೆ. कुछ जगहों में कच्चा सुपारी को काट के उबाल के लाल सुपारी बनाते हैं, लेकिन हमारे यहाँ सुपारी को पकने के बाद काट के धूप में सुखाते हैं।
कटाई के बाद सुपारी को आंगन में डाल के धूप में सुखाते हैं। सुपारी को किस तरह सुखाया जाता है, इस पर फिर कभी वीडियो बनाऊंगा। ಅಡಿಕೆಯನ್ನು ಅಂಗಳಕ್ಕೆ ತಂದು ಹರಡಿ ಕಾಯಿ ಅಡಿಕೆ, ಹಣ್ಣಡಿಕೆ, ಒಣಗಿದ ಅಡಿಕೆ ಅಂತ ಬೇರೆ ಬೇರೆ ಬೇರ್ಪಡಿಸಬೇಕಾಗ್ತದೆ. ಅಡಿಕೆ ಒಣಗಿಸುವುದರ ಬಗ್ಗೆ ವಿವರವಾಗಿ ಇನ್ನೊಂದು ಬೇರೆ ವಿಡಿಯೋ ಮಾಡಿ ಅದರಲ್ಲಿ ಹೇಳ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. आज का वीडियो आपको पसंद आ गया हो तो लाइक करें और शेयर करें और चैनल को सब्सक्राइब करें। धन्यवाद। ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.